ತಮ್ಮ ಹೆಸರು ಸ್ಟಾರ್ಟ್ ಮಾಡಿ.
ಅವಾಜ್ ಜೋರು ಇರಲಿ, ಕ್ಯಾಮ್ರಾ ಕಡೆ ನೋಡಿ ಮಾಡಿ.
ಓಕೆ.
ಸರ್ ನಮಸ್ಕಾರ. ಭಾರತ್ ಹೋಂಡಾದಲ್ಲಿ ಇವತ್ತು ಹೊಂಡಾದ ಮೂರು ವೆಹಿಕಲ್ಸ್ ಲಾಂಚ್ ಮಾಡ್ತಾ ಇದ್ದೀವಿ ಸರ್. ಒಂದು Honda Shine hundred D X model, ಇನ್ನೊಂದು ಬಂದ್ಬಿಟ್ಟು C B one twenty five Hornet ಬಂದ್ಬಿಟ್ಟು, ಇನ್ನೊಂದು ಬಂದ್ಬಿಟ್ಟು Activa one ten C C ಒಳಗೆ ಆ್ಯನಿವರ್ಸರಿ ಎಡಿಷನ್ ಅಂತೇಳಿ ಒಂದು ಟೋಟಲ್ ಮೂರು ವೆಹಿಕಲ್ಸ್ ಲಾಂಚ್ ಮಾಡಿದ್ದೇವೆ ಸರ್. ಶೈನ್ ಹಂಡ್ರೆಡ್ ಡಿಲಕ್ಸಲ್ಲಿ ಹಂಡ್ರೆಡ್ ಸಿ ಸಿ ಎಂಜಿನ್ ಇದೆ ಸರ್. ಕಾಂಬಿ ಬ್ರೇಕ್ ಸಿಸ್ಟಮ್ ಇದೆ, ಕ್ರೋಮ್ ಫಿನಿಶ್ ಇದೆ, ಅದರಲ್ಲಿ ಡಿಜಿಟಲ್ ಮೀಟರ್ ಇದೆ, tubeless tyres, new body graphics, wide fuel tank ಇದೆ. ಇದರಲ್ಲಿ ನಾಲ್ಕು ಕಲರ್ಸ್ ಅವೈಲೇಬಲ್ ಇದೆ ಸರ್ ಹಂಡ್ರೆಡ್ ಸಿ ಸಿಯಲ್ಲಿ. ಇನ್ನೊಂದು ಬಂದುಬಿಟ್ಟು C B Hornet one twenty five C C, ಸ್ಫೂರ್ತಿ ಲುಕ್ ಇದೆ ಸರ್ ಗಾಡಿಯಲ್ಲಿ. ಅದರ ಕೀ ಬಂದ್ಬಿಟ್ಟು ಫ್ಯೂಲ್ ಟ್ಯಾಂಕ್ ಮೇಲೆ ಬರ್ತದೆ ಸರ್. ಇದು ಇದೊಂದು ಥರ ಡಿಫ್ರೆಂಟ್ ಇದೆ. Fully T F T digital meter ಇದೆ, ಬ್ಲೂಟೂತ್ ಕನೆಕ್ಟಿವಿಟಿ, ನೇವಿಗೇಷನ್ ಮ್ಯಾಪ್, ಆಮೇಲೆ ಫೋನ್ ಕಾಲ್ಸ್ ಎಲ್ಲ ನಿಮಗೆ ಅದರಲ್ಲಿ ಡಿಸ್ಪ್ಲೇ ಆಗ್ತಾವೆ. ಇನ್ನೊಂದು ಬಂದ್ಬಿಟ್ಟು all L E D headlights ಇದೆ ಸರ್. ಅದರಲ್ಲಿ ಇಂಡಿಕೇಟರ್ಸ್ ಬಂದ್ಬಿಟ್ಟು ಹೆಡ್ಲೈ ಫ್ರಂಟ್ ಹೆಡ್ಲೈಟ್, ಆಮೇಲೆ brake tail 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 light ಎಲ್ಲ ಬಂದ್ಬಿಟ್ಟು ಎಲ್ ಇ ಡಿ ಹೆಡ್ಲೈಟ್ ಇದೆ. U S B C type charging option ಇದೆ ಅದರಲ್ಲಿ. Economically design and comfort split seat ಇದೆ ರೀ. ಇದರಲ್ಲಿ ನಾಲ್ಕು ಕಲರ್ಸ್ ಅವೈಲೇಬಲ್ ಇದೆ ಸರ್. ಪ್ಲಸ್ ಇನ್ನೊಂದು Activa one ten C C ಬಂದ್ಬಿಟ್ಟು ಟಿ ಎಫ್ ಟಿ ಸ್ಕ್ರೀನ್ ಇದೆ, ಫೋರ್ ಮ್ಯಾಗ್ ವೀಲ್ಸ್ ಇದಾವೆ, ಐಡಲ್ ಸ್ಟಾಪ್ ಸಿಸ್ಟಮ್ ಇದೆ ಸರ್ ಅದರಲ್ಲಿ. ಆನಿವರ್ಸರಿ ಗ್ರಾಫಿಕ್ಸ್, ಸೊ ಇದು ಒಂಥರ ಡಿಫ್ರೆನ್ಸ್ ಗ್ರಾಫಿಕ್ಸ್ ಇದೆ ಈ ಗಾಡಿಯಲ್ಲಿ. ಇದು twenty five years anniversary logo plus U S B C type charger option ಇದೆ. ಸೈಡ್ ಸ್ಟ್ಯಾಂಡಲ್ಲಿ ಇಂಜಿನ್ ಕಟ್ ಆಫ್ ಆಪ್ಷನ್ ಇದೆ. ಸೊ ಇದರಲ್ಲಿ ಬಂದ್ಬಿಟ್ಟು ಎರಡು ಕಲರ್ಸ್ ಇದೆ ಆನಿವರ್ಸರಿ ಎಡಿಷನಲ್ಲಿ. ರೆಗ್ಯುಲರ್ ರೆಗ್ಯುಲರ್ ಮಾಡಲಲ್ಲಿ ಆರು ಕಲರ್ಸ್ ಇದೆ ಸರ್. ನಮ್ಮಲ್ಲಿ ಫೈನಾನ್ಸ್ ಫೆಸಿಲಿಟಿ ಇದೆ, ಎಕ್ಸ್ಚೇಂಜ್ ಆಫರ್ಸ್ ಇದೆ, ಆಮೇಲೆ ಡಿಸ್ಕೌಂಟ್ ಆಫರ್ಸ್ ನಡಿ ನಡೀತಾ ಇದೆ ಪ್ರೆಸೆಂಟ್ ಇವಾಗ. ಇದೆಲ್ಲ ಬಂದ್ಬಿಟ್ಟು ತಮ್ಮ ನಮ್ಮಲ್ಲಿ ಬಂದ್ಬಿಟ್ಟು ವಿಸಿಟ್ ಮಾಡಬೇಕು.
ಇವತ್ತು ಭಾರತ್ ಹೋಂಡಾ ಕಲಬುರಗಿಯವರಿಗೆ ತುಂಬ ಶುಭ ದಿನ. ಯಾಕೆಂದರೆ ಹೋಂಡಾ ಕಂಪನಿ ವತಿಯಿಂದ ಇವತ್ತು ಮೂರು ಹೊಸ ಬೈಕ್ಗಳನ್ನು ಲಾಂಚ್ ಮಾಡಿದ್ದಾರೆ. ಒಂದು ಹಾರ್ನೆಟ್, ಸಿ ಬಿ ಹಾರ್ನೆಟ್ ಅಂತಿದೆ, ಒನ್ ಟ್ವೆಂಟಿ ಫೈವ್ ಸಿ ಸಿಯಲ್ಲಿ ಬರುತ್ತೆ. ಇನ್ನೊಂದು ಸಿ ಡಿ ಹಂಡ್ರೆಡ್, ಅದು ಶೈನ್ ಹಂಡ್ರೆಡ್ ಇದೆ ಅಲ್ಲ, ಅದು ಏನಾದ್ರು ಡಿಲಕ್ಸ್ ಅಂತ ಮಾಡಲ್ ಹೊಸ ತೆಗೆದಿದ್ದಾರೆ. ಇನ್ನೊಂದು ಟ್ವೆಂಟಿ ಫೈವ್ ಇಯರ್ಸ್ ಅಂತ ಆಕ್ಟಿವಾ ಇವತ್ತಿಗೆ ಲಾಂಚ್ ಆಗಿ, ಅಂದರೆ ಟ್ವೆಂಟಿ ಫೈವ್ ಸೆಲೆಬ್ರೇಷನ್ ಅಂತ ಒಂದು ಹೊಸ ಎಡಿಷನ್ ತೆಗೆದಿದ್ದಾರೆ.
ಈ ಮೂರು ಗಾಡಿಗಳು ಬಾ ಇಲ್ಲಿ ಭಾರತ್ ಹೋಂಡಾ ಕಲಬುರಗಿಯಲ್ಲಿ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಮತ್ತು ಈ ಗಾಡಿಗಳು ಮಾಡಿದ ಉದ್ದೇಶ ಏನಪ್ಪ ಅಂದ್ರೆ, ಒಂದು ಈ ಕಾಲೇಜ್ ಹುಡುಗರ ಸಲುವಾಗಿ ಅವರು ಕಡಿಮೆ ದರದಲ್ಲಿ ಈ ಸ್ಪೋರ್ಟ್ಸ್ ಬೈಕನ್ನು ಎಂಜಾಯ್ ಮಾಡ್ಬೇಕಂತ ಒಂದು ತೆಗೆದಿದ್ದಾರೆ, ಹಾರ್ನೆಟ್ ಒನ್ ಟ್ವೆಂಟಿ ಫೈವ್. ಮತ್ತು ಶೈನ್ ಹಂಡ್ರೆಡ್ ಡಿಲಕ್ಸ್ ತೆಗೆದಿದ್ದಾರೆ. ಅದು ಮಧ್ಯಮ ವರ್ಗದವರಿಗಾಗಿ. ಮೈಲೇಜ್ ಎಂಬತ್ತು ಮೇಲ್ಗಡೆ ಮೈಲೇಜ್ ಕೊಡುತ್ತೆ ಮತ್ತು ಕಮ್ಮಿ ರೇಟ್, ಒಂದು ಲಕ್ಷ ಒಳಗಡೆ ಆ ಗಾಡಿ ಆನ್ ರೋಡ್ ಪ್ರೈಸ್ನಲ್ಲಿ ಬರುತ್ತೆ ನಿಮಗೆ. ಇನ್ನೊಂದು ಎಡಿಷನ್ ಅದು ಏನಿದೆ ಅಂದ್ರೆ, ಆ್ಯಕ್ಟಿವಾ ಗಾಡಿ ದೇಶದ ಎಲ್ಲ ಸ್ಕೂಟ್ರಲ್ಲಿ ಮೊದಲನೇ ಸ್ಥಾನ ಪಡೆದಿದೆ. ಅದು ಒಂದು ನೆನಪಿಗಾಗಿ ಇವತ್ತೇನು ಮಾಡಿದ್ದಾರೆ ಅಂದ್ರೆ, ಇಪ್ಪತ್ತೈದು ವರ್ಷದ ಒಂದು ಕಾಣಿಕೆ ಏನಪ್ಪ ಅಂದ್ರೆ ಹೊಸ ಎಡಿಷನ್ ಮಾಡ್ಬೇಕಂತೇಳಿ ಕಂಪ್ನಿದವರು ಲಾಂಚ್ ಮಾಡಿದ್ದಾರೆ. ಅದ್ರ ಸದುಪಯೋಗವನ್ನು ಎಲ್ಲರೂ ಪಡ್ಕೋಬೇಕು. ಅದು ಜಾಸ್ತಿ ಸಿಟಿಯಲ್ಲಿ ಎಲ್ಲರೂ ಅದು ಆ ಗಾಡಿ ಪರ್ಚೇಸ್ ಮಾಡಿದ್ರೆ ಅದಕ್ಕೊಂದು ಬೆಲೆ ಬರುತ್ತೆ. ಮತ್ತು ಇಲ್ಲಿ ಇಲ್ಲಿ ಭಾರತ ಹೋಂಡಾದಲ್ಲಿ ಎಲ್ಲ ರೀತಿಯ ಸರ್ವಿಸ್ ಇದೆ ಮತ್ತು ಒಳ್ಳೆಯ ಸೇಲ್ಸ್ ರೆಪ್ರೆಸೆಂಟೇಟಿವ್ ಇದ್ದಾರೆ, ಎಲ್ಲ ಇದೆ. ಮತ್ತು ಈ ಇ ಎಮ್ ಐ ಫೆಸಿಲಿಟಿ, ಎಲ್ಲ ಫೈನಾನ್ಸ್ನವರು, ಎಂಟತ್ತು ಫೈನಾನ್ಸ್ನವರು ಇಲ್ಲಿ ಯಾವಾಗಲೂ ಸಿಗ್ತಾರೆ. ನೀವು ಯಾರ ಜೊತೆ ಅವ್ರ ಜೊತೆ ಮಾತಾಡ್ಕೊಂಡು ಯಾವ ಕಡಿಮೆ ಬಡ್ಡಿದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ, ಆಗ ಫೈನಾನ್ಸ್ ನೀವು ಆಯ್ಕೆ ಮಾ ಆಯ್ಕೆ ಮಾಡಿಕೊಂಡು ಇಲ್ಲಿ ಗಾಡಿ ಖರೀದಿ ಮಾಡಬೇಕು. ಮತ್ತು ಇಲ್ಲಿ ಭಾರತ ಹೋಂಡಾದ ಸ್ಪೆಷಾಲಿಟಿ ಏನಂದರೆ, ಒಳ್ಳೆ ಕಸ್ಟಮರ್ ರೆಸ್ಪಾನ್ಸ್ ಇದೆ, ಒಳ್ಳೆಯ ವೆಹಿಕಲ್ ಸರ್ವಿಸ್ ಸಿಗುತ್ತೆ. ಇದನ್ನು ಈ ಒಂದು ಸದುಪಯೋಗ ಎಲ್ಲರೂ ಪಡ್ಕೊಳ್ಬೇಕಂದ್ರೆ ತಮ್ಮಲ್ಲಿ ವಿನಂತಿಸ್ತೇನೆ.
Thank you sir.